ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಒಂದು ಉತ್ತಮ ಪುಸ್ತಕ ನೂರು ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ ಎಂದು ಪೋಷಕರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಇದೇ ಏಪ್ರಿಲ್ ಎಂಟರಂದು ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದೆ.
ಇಲ್ಲಿನ ವಿಸ್ಡಮ್ ಅಕಾಡೆಮಿಯ ಕಾಲೇಜಿನ ಸಂಸ್ಥಾಪಕರು ಹಾಗೂ ಪ್ರಾಂಶುಪಾಲರಾದ ಬೈರಾರೆಡ್ಡಿ ಎಸ್ ವಿ ರವರು ಹೇಳಿದರು.
ಈ ಫಲಿತಾಂಶದಲ್ಲಿ ನಮ್ಮ ವಿಸ್ಡಮ್ ಅಕಾಡೆಮಿ ಪಿಯು ಕಾಲೇಜು ಸಂಸ್ಥೆಯು ಶೇಕಡ ನೂರರಷ್ಟು ಫಲಿತಾಂಶ ಪಡೆದು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಚಿಂತಾಮಣಿ ತಾಲೂಕಿಗೆ ಅಪಾರವಾದ ಗೌರವವನ್ನು ತಂದುಕೊಟ್ಟಿದೆ.
ಅವರು ವರದಿಗಾರರೊಂದಿಗೆ ಮಾತನಾಡಿ, ಇದೇ ಏಪ್ರಿಲ್ ಎಂಟರಂದು ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದೆ. ಸದರಿ ಫಲಿತಾಂಶದಲ್ಲಿ ನಮ್ಮ ವಿಸ್ಡಮ್ ಅಕಾಡೆಮಿ ಪಿಯು ಕಾಲೇಜು ಸಂಸ್ಥೆಯು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಪ್ರಣತಿ ಪಿಎಂ ಅಂಕಗಳಿಗೆ ಐನೂರ ಎಪ್ಪತ್ತಾರು ಅಂಕಗಳನ್ನು ಗಳಿಸಿ ಗೌರವವನ್ನು ತಂದುಕೊಟ್ಟಿದೆ
ಶೇಕಡಾವಾರು ನೂರರಷ್ಟು ಫಲಿತಾಂಶ ಪಡೆದುಕೊಂಡು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಚಿಂತಾಮಣಿ ತಾಲೂಕಿಗೆ ಅಪಾರವಾದ ಶೇಕಡಾವಾರು ತೊಂಬತ್ತಾರರಷ್ಟು ಪಡೆದುಕೊಂಡಿದ್ದಾರೆ.
ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಪ್ರಣತಿ ಪಿಎಂ ಆರುನೂರು ಅಂಕಗಳಿಗೆ ಐನೂರ ಎಪ್ಪತ್ತಾರು ಅಂಕಗಳನ್ನು ಗಳಿಸಿ ಶೇಕಡಾವಾರು ತೊಂಬತ್ತಾರರಷ್ಟು ಪಡೆದುಕೊಂಡರೆ, ನಂದನ್ ವಿಟಿ ಆರುನೂರು ಅಂಕಗಳಿಗೆ ಐನೂರ ಅರವತ್ತೆಂಟು ಅಂಕಗಳನ್ನು ಪಡೆದು ಶೇಕಡಾವಾರು ತೊಂಬತ್ನಾಲ್ಕರಷ್ಟು ಪಡೆದಿದ್ದಾರೆ. ಗಾನವಿ ಎಂ ಸಿ ಶೇಕಡ ತೊಂಬತ್ತೆರಡರಷ್ಟು, ಇಂದುಶ್ರೀ ಶ್ರೀ ಇಂದುಶ್ರೀ ಸಿ ಶೇಕಡ ತೊಂಬತ್ತೆರಡರಷ್ಟು ಅಂಕಗಳನ್ನು ಗಳಿಸಿ ನಮ್ಮ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ನಮ್ಮ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಎಂಬತ್ತೆರಡು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ ಮೂವತ್ತೇಳು ಮಂದಿ ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಮತ್ತು ನಲವತ್ತೈದು ಮಂದಿ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುವುದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾಗಿರುವುದು ನಮ್ಮ ಸಂಸ್ಥೆಯ ಹೆಮ್ಮೆಯಾಗಿದೆ. ಇದರ ಜೊತೆಗೆ ನಮ್ಮ ಸಂಸ್ಥೆ ನಿರಂತರವಾಗಿ ವಿದ್ಯಾರ್ಥಿಗಳನ್ನು ಸ್ಪರ್ಧಾ ಜಗತ್ತಿಗೆ ಅಣಿಗೊಳಿಸಲು ಹಗಲಿರುಳು ಶ್ರಮಿಸುತ್ತಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ನೀಟ್, ಸಿಇಟಿ, ಜೆಇಇ ಮುಂತಾದವುಗಳಿಗೆ ತರಬೇತಿಯನ್ನು ಸಹ ನೀಡಲಾಗುತ್ತಿದೆ ಎಂದರು. ಹಲವು ವೈಶಿಷ್ಟ್ಯತೆಗಳನ್ನು ಒಳಗೊಂಡ ನಮ್ಮ wisdom academy P U college ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಹೊಸ ಶೈಕ್ಷಣಿಕ ಶಕೆಯನ್ನು ಆರಂಭ ಮಾಡಿರುವುದು ಎಲ್ಲರನ್ನೂ ಸಂತೋಷಗೊಳಿಸುವ ವಿಷಯವಾಗಿದೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಗೂ ಚಿಂತಾಮಣಿ ತಾಲೂಕಿನ ಎಲ್ಲ ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಎಸ್ ಎಸ್ ಎಲ್ ಸಿಯ ನಂತರ ನಿಮ್ಮ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ವಿಸ್ಡಮ್ ಸಂಸ್ಥೆಯನ್ನು ನಿಮ್ಮ ಮೊದಲೇ ಆಯ್ಕೆಯಾಗಿರಲಿ ಎಂದು ಅವರು ಕೋರಿದರು. ನಮ್ಮ ಸಂಸ್ಥೆಯಲ್ಲಿ ಸೇರಿದ ನಿಮ್ಮ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಸಂಸ್ಥೆಯು ಹಗಲಿರುಳು ಶ್ರಮಿಸಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸುವಲ್ಲಿ ಯಶಸ್ವಿಗೊಳಿಸಲು ಉತ್ತಮ ಉಪನ್ಯಾಸಕರ ಮೂಲಕ ಭರವಸೆಯನ್ನು ಸಹ ನೀಡುವುದಾಗಿ ಅವರು ಹೇಳಿದರು. ಇನ್ನು ಹೆಚ್ಚಿನ ವಿವರಗಳಿಗಾಗಿ wisdom academy P U college, ಒಂದನೇ ಮಹಡಿ, ಪಾಂಡು ಬಿಲ್ಡಿಂಗ್, ಮೈಸೂರು ಆಸ್ಪತ್ರೆ ರಸ್ತೆ, ವೆಂಕಟರೆಡ್ಡಿ ಆಸ್ಪತ್ರೆ ಬಳಿ, ಚಿಂತಾಮಣಿ ಇಲ್ಲಿ ಸಂಪರ್ಕಿಸುವಂತೆ ಸಹ ಅವರು ಕೋರಿದರು.
ಸೊ ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಬೈರೆಡ್ಡಿ ಅಂತ, ವಿಸ್ಡಮ್ ಕಾಲೇಜಿನ ಪ್ರಾಂಶುಪಾಲರು. ಸೊ ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ವಿಚಾರ. ಸೊ ನಿನ್ನೆ ತಾನೇ second P U C results ಎಲ್ಲ ಬಂತು ನಮ್ಮ ಕರ್ನಾಟಕ ಸ್ಟೇಟಲ್ಲಿ. ಸೊ ವಿಸ್ಡಮ್ ಅಕಾಡೆಮಿಯಲ್ಲಿ ಇದು ಎರಡನೇ ವರ್ಷ ರಿಸಲ್ಟ್ಸು. ಲಾಸ್ಟ್ ಇಯರು ನಾವು ಚಿಂತಾಮಣಿ ತಾಲೂಕಲ್ಲಿ ಟಾಪರ್ ಇದ್ವಿ, ಸಿ ಇ ಟಿಯಲ್ಲಿ, ನೀಟಲ್ಲಿ, ಜೆ ಡಬ್ಲ್ಯೂಯಲ್ಲಿ. ಎಗೇನ್ ಈ ವರ್ಷವೂ ಜೆ ಡಬ್ಲ್ಯೂಲ್ಲಿ ನಿಯರ್ಲಿ ನಮ್ಮಲ್ಲಿ ಒಂದು ಹತ್ತು ಜನ ಮಕ್ಕಳು, ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ ಫಾರ್ ಅಡ್ವಾನ್ಸ್ ಎಕ್ಸಾಮ್ಸ್ಗೆ. ಅದೇ ಥರ ಥಿಯರಿ ಎಕ್ಸಾಮಲ್ಲಿ ತೊಗೊಂಡಾಗ ನಿಯರ್ಲಿ ನಮ್ಮಲ್ಲಿ ಏಯ್ಟಿ ಸ್ಟೂಡೆಂಟ್ಸ್ ಎಕ್ಸಾಮ್ ಬರ್ತಿದ್ರೆ, ಅಲ್ಲಿ ಸೈನ್ಸಲ್ಲಿ ಏಯ್ಟಿ ಏಯ್ಟಿ ಸ್ಟೂಡೆಂಟ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಬಂದಿದೆ. ಕಾಮರ್ಸಲ್ಲಿ ನಮಗೆ ಏನಾಗಿದೆ, ಟೋಟಲ್ ಆಗಿ ಇಬ್ಬರು ಮಾತ್ರ ಫೇಲ್ ಆಗಿದೆ. ಟೋಟಲ್ ಆಗಿ ಓವರಾಲ್ ಕಾಲೇಜ್ ರಿಸಲ್ಟ್ಸ್ ಬಂದು ನೈಂಟಿ ನೈನ್ ಪರ್ಸೆಂಟೇಜ್ ಬಂದಿದೆ. ಇದರಲ್ಲಿ ಏನಪ್ಪ ಅಂತಂದರೆ, ನಮ್ಮಲ್ಲಿ ಡಿಸ್ಟಿಂಕ್ಷನ್ಸು ಮೂವತ್ತು ಸ್ಟೂಡೆಂಟ್ಸ್ ಬಂದಿರ್ತಾರೆ ಔಟ್ ಆಫ್ ಔಟ್ ಆಫ್ ಏಯ್ಟಿಗೆ. ಇನ್ನು remaining students forty eight students ಬಂದು ಫಸ್ಟ್ ಕ್ಲಾಸ್ ಪಾಸ್ ಆಗಿರ್ತಾರೆ. ಇನ್ನಿಬ್ಬರು ಸ್ಟೂಡೆಂಟ್ಸ್ ಬಂದು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾರೆ. ಬೇರೆ ಯಾವುದು ನಮ್ಮಲ್ಲಿ ಫೈಲ್ಯೂರ್ಸ್ ಇಲ್ಲ. ಹಾಗಾಗಿ ಎಲ್ಲ ಪೇರೆಂಟ್ಸ್ ನಾನು ಮನವಿ ಮಾಡೋದೇನು ಅಂತಂದರೆ, ನಮ್ಮ ವಿಸ್ಡಮ್ ಕಾಲೇಜಿನಲ್ಲಿ ಚಿಂತಾಮಣಿಯಲ್ಲಿ ಅತ್ಯುತ್ತಮವಾಗಿರೋದ್ರಿಂದ ಎಲ್ಲ ಪೇರೆಂಟ್ಸು ಬಂದು ನಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಮಾಡ್ಕೋಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಯಾಕಪ್ಪ ಅಡ್ಮಿಷನ್ ಮಾಡ್ಕೋಬೇಕು ಅಂದರೆ, ಸೊ ನಮ್ಮಲ್ಲಿ ಸತತವಾಗಿ ಎರಡು ವರ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ಸೈನ್ಸಲ್ಲಿ ರಿಸಲ್ಟ್ಸ್ ಬರ್ತಿದೆ. ಜೊತೆಗೆ ಕಡಿಮೆ ಫೀಸಲ್ಲಿ ಕ್ವಾಲಿಟಿ ಎಜುಕೇಷನ್ಸ್ ಕೊಡ್ತಿದ್ದೀವಿ. ಏನೋ ಇಲ್ಲಿ ಯಾರು ಟಾಪರ್ಸ್ ಬರ್ತಾರೆ, ಅವರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇದೆ. ಫಸ್ಟ್ ಯಾರು ಅಡ್ಮಿಷನ್ಸ್ ಆಗ್ತಾರೆ, ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇದೆ. ಹಳ್ಳಿ ಕಡೆಯಿಂದ ಯಾರು ಮಕ್ಕಳು ಬರ್ತಾರೆ, ಅವ್ರಿಗೆಲ್ಲನೂ ಕಡೆ ಫೀಸಲ್ಲಿ ಕಡಿಮೆ ಮಾಡಿ ಉತ್ತಮವಾಗಿ ಎಜುಕೇಷನ್ ಕೊಡ್ತೀವಿ. ಹಾಗಾಗಿ ಎಲ್ಲರೂ, ಎಲ್ಲ ಪೇರೆಂಟ್ಸು ನಮಗೆ ಸಹಕಾರ ಕೊಡಬೇಕು ಅಂತ. ಇನ್ನೊಂದು ಮೇನ್ ವಿಚಾರ ಏನಪ್ಪ ಅಂದರೆ, ಎಲ್ಲ ನಮ್ಮ ಮಕ್ಕಳಿಗೆ ಸೆಕೆಂಡ್ ಪಿ ಯು ಸಿ exam ಬರೆದಿರ್ತಕ್ಕ ಮೊನ್ನೆ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಅದೇ ಥರ ನಮ್ಮ ಎಲ್ಲ ಪೇರೆಂಟ್ಸ್ಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರೆಲ್ಲ ಒಂದು ಸಹಕಾರದಿಂದ ಇವತ್ತು ಈ ರಿಸಲ್ಟ್ಸ್ ಬರೋಕ್ಕೆ ನಮ್ಗೆ ಸಾಧ್ಯ ಆಯಿತು. Thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಾಲಾ ಅಂತ. ನಾವಿಲ್ಲಿ ಕನ್ನಡ ಉಪನ್ಯಾಸಕರು. ಲಾಸ್ಟ್ ಸಿಕ್ಸ್ ಇಯರ್ಸಿಂದ ಇಲ್ಲೇ ವರ್ಕ್ ಮಾಡ್ತಿರ್ತಕ್ಕಂಥದ್ದು. ನಮ್ಮ ಕಾಲೇಜ್ ಇರ್ತಕ್ಕಂಥದ್ದು ವಿಸ್ಡಮ್ ಅಕಾಡೆಮಿ ಪಿ ಯು college ಅಂತ, ಚಿಂತಾಮಣಿಯಲ್ಲಿ ವೆಂಕಟರೆಡ್ಡಿ ಹಾಸ್ಪಿಟ್ಲು ಹಾಗೆಯೇ ಮೈಸೂರು ಹಾಸ್ಪಿಟ್ಲ್ ಆಪೋಸಿಟ್ ಬರ್ತಕ್ಕಂಥದ್ದು. ನಮ್ಮ ಕಾಲೇಜಲ್ಲಿ ತುಂಬ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈ ಸಾರಿ ಚೆನ್ನಾಗಿ ಬಂದಿರತಕ್ಕಂಥ ರಿಸಲ್ಟು. ನಮ್ಮಲ್ಲಿ C E T, NEET, J double E coaching ಅಂತಕ್ಕಂಥದ್ದು ಸೈನ್ಸ್ ಮಕ್ಕಳಿಗೆ ಸ್ಪೆಷಲಾಗಿ ಕೊಡ್ತೀವಿ. ಕಂಪ್ಲೀಟು ಟೂ ಇಯರ್ಸ್ ಕೋಚಿಂಗು ಇರುತ್ತೆ. ಎಲ್ಲ ಪೋಷಕರಲ್ಲೂ ವಿನಂತಿ ಏನಪ್ಪ ಅಂತಂದರೆ, ತುಂಬ ಚೆನ್ನಾಗಿ ಬಂದಿರತಕ್ಕಂಥ ರಿಸಲ್ಟ್ ಈ ಸರ್ತಿ ನಮ್ಮದು. ಆದ್ದರಿಂದ ಕಾಲೇಜಿಗೆ ನಿಮ್ಮ ಒಂದು ಮಕ್ಕಳನ್ನು ಸೇರಿಸಿ. ಹಾಗೆಯೇ ಈ ಸರ್ತಿ ರಿಸಲ್ಟಲ್ಲಿ ನಮ್ಮ ಸಬ್ಜೆಕ್ಟ್ ಕನ್ನಡ ಅಲ್ಲಿ ಔಟ್ ಆಫ್ ಔಟ್, ಅಂದರೆ ನೂರಕ್ಕೆ ನೂರು ಇಬ್ಬರು ಮಕ್ಕಳಿಗೆ ಬಂದಿದೆ. ಅದು ನನ್ನ ಒಂದು ಹೆಮ್ಮೆ ಅಂತಲೇ ಭಾವಿಸ್ತೀನಿ. ನಮ್ಮ ಮಕ್ಕಳು ಪರಿಶ್ರಮದಿಂದ ಒಳ್ಳೆ ರಿಸಲ್ಟನ್ನು ಕಾಲೇಜಿಗೆ ತಂದುಕೊಟ್ಟಿದ್ದಾರೆ. ಆ ಎಲ್ಲ ಮಕ್ಕಳಿಗೂ ನನ್ನ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಪ್ರಣತಿ ಅಂತ. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಸೆಕೆಂಡ್ ಪಿ ಯು ಸಿನ ಕಂಪ್ಲೀಟ್ ಮಾಡಿದ್ದೀನಿ. ನನಗೆ ಬೋರ್ಡ್ಸಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿದೆ. ನಮ್ಮ ಕಾಲೇಜಲ್ಲಿ ಫ್ಯಾಕಲ್ಟಿ ಚೆನ್ನಾಗಿದ್ದಾರೆ, ಟೀಚರ್ಸ್ ಚೆನ್ನಾಗಿದ್ದಾರೆ, ಇಂಡಿವಿಜುವಲ್ ಕೇರ್ ತೊಗೊತಾರೆ, ಟೆಸ್ಟ್ ನೀಡ್ಸ್ತಾರೆ, ಈ ವೀಕೆಂಡ್ ಟೆಸ್ಟ್ಸ್ ಇರುತ್ತೆ. ಎವ್ರಿ ಎಕ್ಸಾಮಲ್ಲಿ ಮಾರ್ಕ್ಸ್ ಅನ್ನೋದು ಇಂಪ್ರೂವ್ ಮಾಡ್ತಾರೆ. ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿದ್ದಾರೆ. ಬಂದು ಜಾಯ್ನ್ ಆಗಿ.
ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಮತ್ತು ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿಯನ್ನು ವ್ಯಾಸಂಗ ಮಾಡಿದ್ದೇನೆ.
ನಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ, ನಮ್ಮ ಕಾಲೇಜು ಹೋದ ವರ್ಷ ರಿಸಲ್ಟ್ಸ್ ನೋಡಿದ್ರೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಜೆ ಇ ಮೇನ್ಸಲ್ಲಿ ಟಾಪ್ ಬಂದಿದೆ. ಮತ್ತು ತಾಲೂಕಲ್ಲಿ ಸಿ ಇ ಟಿಯಲ್ಲಿ ಫಸ್ಟ್ ರ್ಯಾಂಕ್, ಆರುನೂರ ಎರಡನೇ ರ್ಯಾಂಕ್ ಬಂದಿದೆ. ನಾನು ಈ ವರ್ಷ ನೈಂಟಿ ಫೈವ್ ಪರ್ಸೆಂಟ್ ತಗೊಂಡಿದ್ದೀನಿ. ಕೋಚಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಫ್ಯಾಕಲ್ಟಿ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಇಂಡಿವಿಜುವಲ್ ಕೇರಿಂಗ್ ಇದೆ. ಎಲ್ಲರೂ ಮಕ್ಕಳನ್ನ ಆದಷ್ಟು ಇಲ್ಲಿ ಜಾಯಿನ್ ಮಾಡಿಸಿ. ಫೀಸ್ ಸಹ ಎಲ್ಲರಿಗೂ ಅವೈಲಬಲ್ ಆಗೋ ರೀತಿ ಇದೆ. ಆದಷ್ಟು ನಾವು ಕೇಳ್ಕೊಳ್ಳೋದು ಇಲ್ಲೇ ಅಂದರೆ ಎಲ್ಲ ಮಕ್ಕಳನ್ನು ಈ ಕಾಲೇಜಿಗೆ ಜಾಯಿನ್ ಮಾಡಿ.
ಎಲ್ಲರಿಗೂ ನಮಸ್ತೆ. ನಮ್ಮ ಕಾಲೇಜ್, ನಾನು ಚಂದನ ಅಂತ. ನಮ್ಮ ಕಾಲೇಜಲ್ಲಿ ನಮ್ಮ ಕಾಲೇಜ್ ಹೆಸರು ಬಂದು ವಿಸ್ಡಮ್ ಅಕಾಡೆಮಿ ಅಂತ. ನಮ್ಮ ಕಾಲೇಜಲ್ಲಿ ಎಲ್ಲ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿದೆ. ನಾನು ಬೋರ್ಡ್ಸಲ್ಲಿ ನೈಂಟಿ ಪರ್ಸೆಂಟ್ ಬಂದಿದೆ. ಎಲ್ಲರೂ ಬ ನಮ್ಮ ಕಾಲೇಜಲ್ಲಿ ಎಲ್ಲರೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಟೀಚರ್ಸ್ ನೀವು ಇಂಡಿವಿಜುವಲ್ ಆಗಿ ಹೋಗಿ ಕೇಳಿದ್ರೂ ಹೇಳ್ಕೊಡ್ತಾರೆ. ಅದೇ ಥರ ನಮ್ಮ ಕಾಲೇಜಲ್ಲಿ ಎಜುಕೇಷನು ಚೆನ್ನಾಗಿದೆ. ಎಲ್ಲರೂ ಬಂದು ಇಲ್ಲೇ ಸೇರಿ ನಮ್ಮ ಕಾಲೇಜಿಗೂ ಒಳ್ಳೆಯ ಹೆಸ್ರು ತಗೊಂಡು ತಗೊಳ್ಳಿ ಅಂತ ಮನವಿ.
ನಾನು ಇಂದುಶ್ರೀ, ವಿಸ್ಡಮ್ ಅಕಾಡೆಮಿಯಲ್ಲಿ ಕಾಮರ್ಸ್ ಓದ್ತಿರೋದು. ನಾನು ಇಲ್ಲಿ ಓದಿ ಚೆನ್ನಾಗಿ ಪರ್ಸೆಂಟೇಜ್ ತೆಗೆದಿದ್ದೀನಿ. ಕೋಚಿಂಗ್ ಎಲ್ಲ ಚೆನ್ನಾಗಿದೆ. ನನಗೆ ನೈಂಟಿ ಒನ್ ಪರ್ಸೆಂಟ್ ಬಂದಿದೆ. ಒಳ್ಳೆ ಕೋಚಿಂಗ್ ಇದೆ. ಲೆಕ್ಚರರ್ಸ್ ಎಲ್ಲ ಎಫರ್ಟ್ಸ್ ಹಾಕಿ ಮಾಡ್ತಾರೆ, ಒಳ್ಳೆ ರಿಸಲ್ಟ್ಸ್ ಕೊಡ್ತಾರೆ.